ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. Kanya rashi March 2025 ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಈ ತಿಂಗಳಲ್ಲಿ ಎರಡು ಗ್ರಹಗಳು ರಾಶಿ ಪರಿವರ್ತನೆ ಆಗ್ತಾರೆ, ಎರಡು ಗ್ರಹಗಳು ವಕ್ರಾರಂಭ ಆಗುತ್ತೆ. ಇದೆಲ್ಲರ ಫಲಾನುಫಲ ಕನ್ಯಾ ರಾಶಿ ಜಾತಕರ ಮೇಲೆ ಮಾರ್ಚ್ ತಿಂಗಳು ಹೇಗಿರುತ್ತೆ ಅನ್ನುವಂಥ ವಿಚಾರವನ್ನು ತಿಳಿಸ್ತೀನಿ. 14 ಮಾರ್ಚ್ 2025 ಸೂರ್ಯ ಕುಂಭ ರಾಶಿಯಿಂದ ಮೀನರಾಶಿಗೆ ಸಂಚಾರ. 29 ಮಾರ್ಚ್ 2025 ನಿಮಗೆ ಶನಿ ಮಹಾತ್ಮ ಕುಂಭ ರಾಶಿಯಿಂದ ಮೀನರಾಶಿಗೆ ಸಂಚಾರ, ಸಪ್ತಮ ಶನಿ. ಹಾಗಾದ್ರೆ ಶನಿ ಫಲ ಏನು ಅಂತ ನಿಮ್ದೇನಾದ್ರು ಪ್ರಶ್ನೆ ಇದ್ರೆ ಸ್ಯಾಟುರನ್ ಟ್ರಾನ್ಸಿಟ್ ಶನಿ ಸಂಚಾರ ಫಲ ಅಂತೇಳಿ 3 ತಿಂಗಳು ಮುಂಚೆನೆ ನಮ್ಮ ವಿಡಿಯೋದಲ್ಲಿ ನಮ್ಮ ಚಾನಲ್ ಮಾಡಿದ್ದೀನಿ. ನೀವು ಹೋಗಿ ಪ್ಲೇ ಲಿಸ್ಟ್ ಅಲ್ಲಿ ಸ್ಯಾಟರ್ನ್ ಟ್ರಾನ್ಸಿಟ್ 2025 ಅಂತ ಹಾಕಿ ವಿಡಿಯೋವನ್ನ ನೀವು ನೋಡ್ಬೋದು. ಹಾಗಾದ್ರೆ ಬುಧ ಪಂಚಗ್ರಹಗಳು ಸಪ್ತಮ ಭಾವದಲ್ಲಿ ಸಂಚಾರ. ಬುಧ ಏಳನೇ ಮನೆ, ಶುಕ್ರ ಸಪ್ತಮ ಏಳನೇ ಮನೆ, ಸೂರ್ಯ ಸಪ್ತಮ, ಶನಿ ಸಪ್ತಮದಲ್ಲಿ ಸಂಚಾರ ಆಗ್ತಾರೆ. 5 ಗ್ರಹಗಳು, ರಾಹು ಕೂಡ ಸಪ್ತಮದಲ್ಲಿ ಸಂಚಾರ. ಹಾಗಾದ್ರೆ ಕನ್ಯಾ ರಾಶಿ ಜಾತಕರ ಮೇಲೆ ಏನು ಪ್ರಭಾವ ಬೀರುತ್ತೆ ಅನ್ನೋಂಥ ವಿಚಾರ ತಿಳಿಸ್ತೀನಿ. ಸೂರ್ಯ ಪೂರ್ವಭಾದ್ರ ಉತ್ತರ ಭಾದ್ರ ನಕ್ಷತ್ರದಲ್ಲಿ ಸಂಚಾರ, ಮಂಗಳ ಗ್ರಹ ಪುನರ್ವಸು ನಕ್ಷತ್ರ, ವಕ್ರಿ ಬುಧ ಉತ್ತರ ಭಾದ್ರ ನಕ್ಷತ್ರ, ಗುರು ರೋಹಿಣಿ ನಕ್ಷತ್ರ, ವಕ್ರಿ ಶುಕ್ರ ಉತ್ತರ ಭಾದ್ರ ನಕ್ಷತ್ರ, ಶನಿ ಮಹಾತ್ಮ ಪೂರ್ವಭಾದ್ರ ನಕ್ಷತ್ರ, ರಾಹು ಪೂರ್ವಭಾದ್ರ, ಕೇತು ಉತ್ತರ ಆಷಾಢ ನಕ್ಷತ್ರ, ಉತ್ತರ ಫಾಲ್ಗುಣಿ ನಕ್ಷತ್ರದಲ್ಲಿ ಸಂಚಾರ. 1 ಮಾರ್ಚ್ 2025 ಶುಕ್ರ ವಕ್ರಾರಂಭ. 13/3/2025 ಹೋಳಿ ಹಬ್ಬ. 15/3/2025 ಬುಧ ವಕ್ರಾರಂಭ. 19/3/2025 ಗುರು ರುಜುಗತಿಯಲ್ಲಿ ಸಂಚಾರ. 29 ಮಾರ್ಚ್ 2025 ಯುಗಾದಿ ಅಮಾವಾಸ್ಯೆ. 30 ಮಾರ್ಚ್ 2025 ಚಾಂದ್ರಮಾನ ಯುಗಾದಿ ಹಬ್ಬ. ಎಲ್ಲರಿಗೂ ಕೂಡ ಹೋಳಿ ಹಬ್ಬ ಮತ್ತು ಚಾಂದ್ರಮಾನ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮ್ಮೆಲ್ಲರಿಗೂ ಕೂಡ ಹೊಸ ವರ್ಷ ಆರಂಭ ಆಗ್ತಾ ಇದೆ. ಎಲ್ಲರಿಗೂ ಕೂಡ ಮತ್ತೊಂದು ಸಲ ಯುಗಾದಿ ಹಬ್ಬ ಮತ್ತು ಹೋಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹೋಳಿ ಹಬ್ಬ ಅಂದ್ರೆ ನಾವೇನ್ ಮಾಡ್ತೀವಿ? ಎಲ್ಲರ ಮೇಲೆ ಕಲರ್ ಹಾಕ್ತೀವಿ. ಯಾವ ಕಲರ್ ಹಾಕ್ಬೇಕು? ಒಳ್ಳೆಯ ಗುಣ, ಶುಭ ಗುಣಗಳು. ನಾವು ಒಳ್ಳೆ ಗುಣ ಕಲಿಬೇಕು, ಬೇರೆಗೂ ಕೂಡ ಒಳ್ಳೆ ಗುಣಗಳನ್ನ ಹಂಚಬೇಕು ಅನ್ನುವಂಥದ್ದೇ ಹೋಳಿ ಹಬ್ಬದ ಸಂಕೇತ ಆಗಿದೆ. ಹಾಗಾದ್ರೆ ಕನ್ಯಾ ರಾಶಿಯವರ ಮೇಲೆ ಏನೇನು ಫಲಾನುಫಲ ಮಾರ್ಚ್ ತಿಂಗಳಲ್ಲಿ ಉಂಟಾಗತ್ತೆ ಅನ್ನುವಂಥ ವಿಚಾರವನ್ನ ತಿಳಿಸ್ತೀನಿ. ನಿಮ್ಮ ಜನ್ಮ ರಾಶ್ಯಾಧಿಪತಿಯಾದಂತಹ ಬುಧ ಸಪ್ತಮದಲ್ಲಿ ಸಂಚಾರ. ಬುಧ ಸಪ್ತಮದಲ್ಲಿ ಸಂಚಾರ ಆಗ್ತಾ ಇದ್ರು ಕೂಡ ಆರನೇ ಮನೆಯನ್ನ ನೋಡ್ತಾನೆ. ಅದಕ್ಕೆ ಆರನೇ ಮನೆಯನ್ನ ಸಪ್ತಮದಲ್ಲಿದ್ದಾಗ ಗೃಹ ಶಾಂತಿ ನಷ್ಟ ಆಗುತ್ತೆ, ವಿವಾಹ ಜೀವನದಲ್ಲಿ ತೊಂದರೆ ಆಗುತ್ತೆ, ಮಾನಸಿಕ ಚಿಂತೆಯನ್ನ ಹೆಚ್ಚು ಮಾಡ್ತಾನೆ. ಆದ್ರೆ ಆರನೇ ಮನೆಯನ್ನ ನೋಡ್ತಾ ಇರೋದ್ರಿಂದ ನಿಮಗೆ ಉತ್ತಮವಾದ ವಸ್ತ್ರ ಪ್ರಾಪ್ತಿಯಾಗುತ್ತೆ, ಧನ ಪ್ರಾಪ್ತಿಯಾಗುತ್ತೆ, ಧೈರ್ಯ ಹೆಚ್ಚಾಗುತ್ತೆ, ಉನ್ನತವಾದ ವಿದ್ಯೆಯನ್ನ ಗಳಿಸ್ತೀರಿ, ಸಂಗೀತವನ್ನ ಕೇಳಿ ಸಂತೋಷ ಪಡ್ತೀರಿ, ಹೆಸರುವಾಸಿ ಕೂಡ ಆಗ್ತೀರಿ, ಶತ್ರುಗಳ ಮೇಲೆ ಜಯ ಪ್ರಾಪ್ತಿಯಾಗುತ್ತೆ, ಮಾನಸಿಕವಾಗಿ ತೃಪ್ತಿ ಅನ್ನೋದು ನಿಮಗೆ ಕನ್ಯಾ ರಾಶಿ ಜಾತಕರಿಗೆ ಪ್ರಾಪ್ತಿಯಾಗುತ್ತೆ ಬುಧನಿಂದ. ಯಾಕೆಂದ್ರೆ ಬುಧ ಸಪ್ತಮದಲ್ಲಿದ್ರೂ ಕೂಡ ಷಷ್ಟಮ ಭಾವ ನೋಡೋದ್ರಿಂದ ಇದೆಲ್ಲ ಒಳ್ಳೇದಾಗತ್ತೆ. ಆದ್ರೆ ನೀವು ವಿವಾಹ ಆಗಿದ್ದರೆ, ಪುರುಷರಾಗಿದ್ದರೆ ಪತ್ನಿಗೆ ತೊಂದರೆ, ಸ್ತ್ರೀ ಜಾತಕರಾಗಿದ್ದರೆ ಪತಿಗೆ ತೊಂದರೆ, ಚರ್ಮ ವ್ಯಾಧಿಗಳು ಬರುವ ಸಾಧ್ಯತೆಗಳಿದೆ. ಲೈಂಗಿಕ ಭೋಗವನ್ನ ಕೆಳದರ್ಜೆಯ ಜನರಿಂದ ಪಡೆದು ಸಂತೋಷ ಪಡುವುದರಿಂದ ಅಪಮಾನಗಳಾಗುವ ಸಾಧ್ಯತೆಗಳು ಕೂಡ ಕಂಡು ಬರುತ್ತೆ ಕನ್ಯಾ ರಾಶಿ ಜಾತಕರಿಗೆ. ಹಾಗಾದ್ರೆ ಶುಕ್ರ ಕೂಡ ಸಪ್ತಮದಲ್ಲಿ ವಕ್ರಾರಂಭ ಮಾಡ್ತಾನೆ. ಶುಕ್ರ ಸಪ್ತಮದಲ್ಲಿದ್ರು ಅಶುಭ ಫಲ, ಷಷ್ಟಮ ಭಾವವನ್ನ ನೋಡೋದ್ರಿಂದನೂ ಕೂಡ ಗೋಚಾರದಲ್ಲಿ ಅಶುಭ ಫಲಗಳನ್ನ ಕೊಡ್ತಾನೆ. ಕೆಲವರಿಗೆ ಅನಾರೋಗ್ಯ ಉಂಟಾಗ್ಬೋದು. ನಡತೆ ಇಲ್ಲದ ಸ್ತ್ರೀ ಜೊತೆ ಸ್ನೇಹ ಮಾಡೋದ್ರಿಂದ ನಿಮ್ಮ ಘನತೆಗೆ ತೊಂದರೆ ಉಂಟಾಗಬಹುದು, ಎಚ್ಚರ. ಹೀಯಾಳಿಕೆ ಭಯ, ಇತರರ ಜೊತೆ ದಾಂಪತ್ಯ ಜೀವನ ನಡೆಸುವುದರಿಂದ ತಮ್ಮ ಘನತೆಗೆ ತೊಂದರೆ. ಪತ್ನಿಯ ಜೊತೆ ಉತ್ತಮ ಬಾಂಧವ್ಯ ಇರೋದಿಲ್ಲ. ಪುರುಷರಾಗಿದ್ದರೆ ಸ್ತ್ರೀ ಆಗಿದ್ದರೆ ಪತಿಯ ಜೊತೆ ಉತ್ತಮ ಬಾಂಧವ್ಯ ಇರಲ್ಲ, ಧನನಷ್ಟ ಆಗುವಂಥದ್ದು. ಫಲವಿಲ್ಲದ ಪ್ರಯಾಣಗಳನ್ನ ನೀವು ಮಾಡ್ತೀರಿ, ಪರಸ್ಥಳ ವಿದೇಶ ಪ್ರಯಾಣ ಮಾಡ್ತೀರಿ. ಆದರೆ ಕೆಟ್ಟ ಸ್ತ್ರೀ ಸಹವಾಸದಿಂದ ತೊಂದರೆ ತೊಡಕುಗಳು ನಿಮಗೆ ಉಂಟಾಗುತ್ತೆ, ಗುಪ್ತ ವ್ಯಾಧಿಗಳು ಬರುವ ಸಾಧ್ಯತೆಗಳಿದೆ. ಆದ್ರಿಂದ ಕನ್ಯಾ ರಾಶಿ ಜಾತಕರು ಎಚ್ಚರ. ಮೂತ್ರ ವ್ಯಾಧಿಗಳು, ಯೂರಿನರಿ ಇನ್ಫೆಕ್ಷನ್, ಸ್ತ್ರೀ ಮೂಲಕ ಸಂಕಷ್ಟಗಳು ಕೂಡ ಬರುವ ಸಾಧ್ಯತೆಗಳಿದೆ. ಅದಕ್ಕೆ ಮೊದಲೇ ವಿಡಿಯೋ ಯಾಕೆ ಮಾಡ್ತಾ ಇದ್ದೀನಿ ಅಂದ್ರೆ, ಕೆಲವೊಂದು ವಿಷಯದಲ್ಲಿ ನೀವು ಜಾಗ್ರತೆಯಾಗಿರ್ಬೇಕು ಕನ್ಯಾ ರಾಶಿ ಜಾತಕರು. ಹಾಗಾದ್ರೆ ಸೂರ್ಯನು ಕೂಡ ಸಪ್ತಮ ಭಾವದಲ್ಲಿ 14ನೇ ತಾರೀಕು ಸಂಚಾರ ಆಗೋದ್ರಿಂದ ನಿಮ್ಗೇನಾಗ್ಬೋದು, ಅಪಮಾನ ಆಗ್ಬೋದು, ತಾವು ತಿನ್ನುವಂತ ಆಹಾರನೇ ವಿಷ ಆಗ್ಬೋದು, ತಲೆನೋವು ಬರ್ಬೋದು, ಎಚ್ಚರ. ಶೀಘ್ರ ಕೋಪ ಬರ್ಬೋದು, ಹಠಮಾರಿತನ ಬರ್ಬೋದು, ಹಾಗಾದ್ರೆ ಬುಧ ಒಳ್ಳೆ ಫಲ ಕೊಡ್ತಾನೆ, ಉತ್ತಮ ಆರೋಗ್ಯ ಅಂದ್ರೆ ನಿಮ್ಗೆ ಬುಧ ದಶೆ, ಬುಧ ಭುಕ್ತಿ, ಬುಧ ಅಂತರ್ಭುಕ್ತಿ, ಸೂಕ್ಷ್ಮ ಎಲ್ಲೋ ಒಂದ್ ಕಡೆ ಬುಧ ಒಳ್ಳೆ ಫಲ ಕೊಡ್ತಾ ಇದ್ರೆ ಒಳ್ಳೇದಾಗುತ್ತೆ. ಆಮೇಲೆ ಗೋಚಾರದಲ್ಲಿ ಶನಿ ಯಾವ ಗ್ರಹದ ಮೇಲೆ ಸಂಚಾರ ಆಗ್ತಾ ಇದ್ದಾನೆ ಅನ್ನೋದು ಕೂಡ ನಾನು ಗಮನಿಸಬೇಕಾಗತ್ತೆ. ನಿಮ್ಮ ಜನ್ಮ ಜಾತಕಗಳನ್ನ ತೋರಿಸಿದಾಗ ಎಕ್ಸಾಕ್ಟ್ ಆಗಿ ಹೇಳ್ಬೋದು. ಇದು ಗೋಚಾರ ಫಲ ಆಗಿರುತ್ತೆ. ಈ ಸಪ್ತಮದಲ್ಲಿ ಸೂರ್ಯ ಸಂಚಾರ ಆಗ್ಬೇಕಾದ್ರೆ ವಿವಾಹ ಜೀವನದಲ್ಲಿ ತುಂಬಾ ಕಷ್ಟಗಳನ್ನ ಕನ್ಯಾ ರಾಶಿಯವರು ಅನುಭವಿಸ್ಬೇಕಾಗತ್ತೆ. ವಿವಾಹ ಆಗೋಕ್ಕಿಂತ ಮೊದಲೇ ಇಬ್ಬರು ಜಾತಕಗಳನ್ನ ತೋರಿಸಿ ಪರಿಹಾರಗಳನ್ನ ಮಾಡ್ಕೊಳ್ಳಿ ಅಂತ ನಾನು ಎಷ್ಟೋ ವಿಡಿಯೋಗಳಲ್ಲಿ ಹೇಳಿರ್ತೀನಿ, ಆದ್ರೆ ಮಾಡ್ಕೊಂಡಿರಲ್ಲ. ವಿವಾಹ ಆದ್ಮೇಲೆ ವಿಚ್ಛೇದನ, ಪೊಲೀಸ್ ಸ್ಟೇಷನ್ನು, ಕೋರ್ಟು, ಲಾಯರು, ವಿವಾದ, ಈ ತರ ತುಂಬಾ ಸಮಸ್ಯೆಗಳು ಅನುಭವಿಸ್ತಾ ಇರೋರು ಇಬ್ಬರ ಜಾತಕಗಳನ್ನ ತೋರಿಸಿ ನಾಗ ನಿಮ್ಗೆ ಏನು ಗ್ರಹ, ಯಾವ ಗ್ರಹ ತೊಂದರೆ ಕೊಡ್ತಾ ಇದೆ, ನಿಮ್ಮ ಏನು ಪ್ರಾರಬ್ಧ ಕರ್ಮ ಇದೆ, ಏನು ಪರಿಹಾರ ಮಾಡ್ಕೋಬೇಕು ಅನ್ನೋದನ್ನ ನಾನು ತಿಳಿಸ್ಕೊಡಕ್ಕೆ ಸಾಧ್ಯ ಆಗುತ್ತೆ. ಪಾರ್ಟ್ನರ್ಶಿಪ್ ಬಿಸ್ನೆಸ್ ಅಲ್ಲೂ ಕೂಡ ತೊಂದರೆ ಆಗುವಂತಹ ಸಾಧ್ಯತೆಗಳಿದೆ ಕನ್ಯಾ ರಾಶಿ ಜಾತಕರಿಗೆ ಮಾರ್ಚ್ ತಿಂಗಳು. ಶನಿ ಮಹಾತ್ಮ ಕೂಡ ಸಪ್ತಮದಲ್ಲಿ ನೆಗೆಟಿವ್ ಎಫೆಕ್ಟ್ ಕೊಡ್ತಾನೆ, ಅದಕ್ಕೆ ಬಹಳ ಹುಷಾರಾಗಿರ್ಬೇಕು. ಕೆಲವರು ವಿವಾಹಗಳು ಮಧ್ಯದಲ್ಲೇ ನಿಂತೋಗ್ಬಿಡ್ಬೋದು, ಎಂಗೇಜ್ಮೆಂಟ್ ಆಗುತ್ತೆ, ವಿವಾಹ ಆಗಲ್ಲ, ಅಥವಾ ವಿವಾಹ ಕಲ್ಯಾಣ ಮಂಟಪದಲ್ಲಿ ಬಂದಿರುತ್ತೆ, ವಧುನೋ ವರನ್ಗೂ ಇಷ್ಟ ಇಲ್ದಂಗ ಆಗ್ಬಿಡ್ಬೋದು. ಆದ್ರಿಂದ ಆಯಾಸ ಆಗ್ಬೋದು, ನಿಮ್ಮ ಮನಸ್ಸಿಗೆ ಕಿರಿಕಿರಿ ಆಗ್ಬೋದು, ಪ್ರಯಾಣಗಳಲ್ಲಿ ಅಪಾಯಕಾರಿ ಉಂಟಾಗ್ಬೋದು ಪ್ರಯಾಣಗಳಲ್ಲಿ. ಅದಕ್ಕೆ ಕನ್ಯಾ ರಾಶಿ ಜಾತಕರು ಮಾರ್ಚ್ ತಿಂಗಳಲ್ಲಿ ಅತಿ ಹೆಚ್ಚು ಜಾಗ್ರತೆಯನ್ನ ನೀವು ವಹಿಸ್ಬೇಕಾಗತ್ತೆ ಅಂತ ಹೇಳ್ತಾ, ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿದ್ರೆ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಕೆಳಗಡೆ ಶೇರ್ ಬಟನ್ ಇದೆ, ನೀವೆಲ್ಲ ಸೋಷಿಯಲ್ ಮೀಡಿಯಾಗಳಿರ್ತೀರಿ, ಫೇಸ್ಬುಕ್, ವಾಟ್ಸಪ್ ಗ್ರೂಪ್ ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ವಿಡಿಯೋವನ್ನ ಶೇರ್ ಮಾಡೋದನ್ನ ಮರಿಬೇಡಿ. ನೀವೆಲ್ಲ ಒಂದು ನಿಮಿಷ ನಿಮ್ಮ ಇಷ್ಟ ದೇವರನ್ನ ಪ್ರಾರ್ಥನೆ ಮಾಡಿ, ನಿಮ್ಗೆ ಒಳ್ಳೇದಾಗ್ಲಿ ಅನ್ನೋದೇ ನನ್ನ ಭಾವನೆ. ನಿಮ್ಗೆ ಒಳ್ಳೇದಾಗ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವಂತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ನಿಮ್ಗೆಲ್ಲ ಒಳ್ಳೇದಾಗ್ಲಿ, ನಿಮ್ಗೆ ಶಾಂತಿ ಸಿಕ್ಲಿ, ಸುಖ ಪ್ರಾಪ್ತಿಯಾಗ್ಲಿ, ನಿಮ್ಮ ಜೀವನ ಪೂರ್ಣವಾಗಿರ್ಲಿ, ನಿಮ್ಗೆ ಆರೋಗ್ಯ ಪ್ರಾಪ್ತಿಯಾಗ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಹಾಗಾದ್ರೆ ಗುರುಜಿ ನನಗೆ ಪರಿಹಾರ ಹೇಳಿಲ್ವಲ್ಲ, ನಾವ್ ಏನ್ ಮಾಡ್ಕೋಬೇಕು? ಈಗೆಲ್ಲ ಗ್ರಹಗಳು ಈ ತಿಂಗಳು ಅಷ್ಟೊಂದು ಶುಭ ಫಲಗಳು ಕೊಡ್ತಾ ಇಲ್ಲ. ಪಂಚ ಗ್ರಹಗಳು ಸಪ್ತಮ ಭಾವದಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ಜೀವನದಲ್ಲಿ ಬಹಳ ಏರುಪೇರುಗಳಾಗುತ್ತೆ ಅಂದಾಗ ದೇವರ ದೇವ ಯಾರು? ಮಹಾದೇವ.
ಈಶ್ವರನ್ನ ಮಹಾದೇವ ಅಂತೀವಿ. ಅದಕ್ಕೆ ಓಂ ಮಹಾದೇವಾಯ ನಮಃ ಅನ್ನುವಂಥ ಒಂದು ಮಂತ್ರ, ಮತ್ತೊಂದು ಮಂತ್ರ ಓಂ ರುದ್ರಾಯ ನಮಃ ಅನ್ನುವಂತಹ ಮಂತ್ರ ಜಪ ಮಾಡ್ತಾ ರುದ್ರಾಭಿಷೇಕವನ್ನ ಮಾಡಿಸಿ ಗ್ರಹಗಳಿಂದ ಉಂಟಾಗುವ ನೆಗೆಟಿವ್ ಎಫೆಕ್ಟು ಈ ತಿಂಗಳು ಕಡಿಮೆ ಆಗುತ್ತೆ. ಪ್ರಿಯ ವೀಕ್ಷಕರೇ, ನಿಮಗೆಲ್ಲ ಒಳ್ಳೇದಾಗ್ಲಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.